ಎಲ್ಲ ಬನ್ನಿ.
ನಾವು ರಸ್ತೆ CAನು ಮತ್ತೆ ಪಾರ್ಕು ರೋಡ್ನ ಮುಫತ್ತಾಗಿ ಬಿಟ್ಕೊಡ್ತೀವಿ ಸರ್. ಅದು ಸ್ವಲ್ಪ
ಡೋರ್ ಕ್ಲೋಸ್ करो.
ಇಲ್ವಲ್ಲ, ಆ ಥರ ಯಾವ್ದು ಪರ್ಟಿಕ್ಯುಲರ್ ಹೇಳಿದ್ರೆ.
ಈಗ ನಾವು ಫೈಲ್ ನಾವು ನೆಕ್ಸ್ಟ್ ಇವಾಗ ಅಪ್ಲೈ ಮಾಡಿದೀವಿ ಸರ್, ಹೇಳ್ತೀವಿ ಸರ್.
ಪರ್ಟಿಕ್ಯುಲರ್ ಹೇಳಿದ್ರೆ ಅಟೆಂಡ್ ಮಾಡೋದು. ಯಾವ್ದು ರಿಇಂಬರ್ಸ್ಮೆಂಟ್ ಯಾವ್ದು ಇದೆ?
ಬನ್ನಿ, ಎಲ್ಲ ಬನ್ನಿ.
ಬಾ, ಬಾ, ಬಾ.
ಸನತ್, ನೀವು ಮುಂದೆ ಇರಬೇಕು.
ಬಾ ಶಾಂತಣ್ಣ.
ಈಗ ಇದು ಬರ್ತಾ ಇಲ್ಲ. ಈಗ ರಿಜಿಸ್ಟ್ರೇಷನ್ ಆದ್ರೂ ಚೆಕ್ ಬಂದು ಬರ್ತಾ ಇಲ್ಲ. ಎಲ್ಲ ಸುಮಾರು ಸಮಸ್ಯೆಗಳಿದಾವೆ, ಇದರಲ್ಲೆಲ್ಲ ಹಾಕಿದೆ ಸರ್. ಇದನ್ನೊಂದು
ಸರ್, OCCC ಹೇಳಿ ಸರ್ ಹಂಗೆ.
ಎಲ್ಲನೂ ಹಾಕಿದೆ sir. OCCC plan
ಬಹಳ ಬಹಳ ತೊಂದರೆ ಬಿಲ್ಡಿಂಗ್ ಕಟ್ಟಿರೋರು.
ಏ ಖಾತಾ ಮಾಡ್ಕೊಡ್ತಾರೆ, ಬಿ ಖಾತಾದು.
ಯಾರು ರಿಕ್ವೆಸ್ಟ್ ತಗೊಂಡು ಆಮೇಲೆ ಮಾತಾಡ್ಲಾ?
ಆಯ್ತು ಆಯ್ತು ಸರ್, ತಾಳಿ ಸರ್, ತಾಳಿ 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 ಸರ್.
ಸರ್, ಈಗ ಆಲ್ರೆಡಿ ಕಟ್ಟಿರೋ
ಮಾಡಿದೀವಿ, ನಾನು 2-3 ಡೇಸ್ ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದೇನಾಗಿದೆ, ಕಾವೇರಿ ಸಾಫ್ಟ್ವೇರ್ ಮತ್ತೆ ERC link ಮಾಡಿರೋದ್ರಿಂದ ಸೊ ಇಲ್ಲಿ ಮಾತ್ರ ಸಮಸ್ಯೆ ಆಗಿದೆ. ಅದು MLA ಸಾಹೇಬ್ರು ಸಹ ಒಂದು ಮೂರ್ನಾಲ್ಕು ಸಲ ಫೋನ್ ಮಾಡಿ ಕೇಳ್ಕೊಂಡ್ರು. ಸೊ ನಾವು ಸಹ ಇವರಿಗೆ ಯಾರಿಗೆ ಸಬ್ ರಿಜಿಸ್ಟರ್ ಮಾತಾಡಿದ್ವಿ. ಕಾವೇರಿ ಅವ್ರದ್ದು ಏನೋ ಸಮಸ್ಯೆ ಆಗಿದೆ ಸಾಫ್ಟ್ವೇರ್ ಇದೆ, ಅವ್ರು ನಮ್ಮ ಮೇಲೆ ಆಗ್ತಾ ಇದಾರೆ ಅಷ್ಟೇ, ನಮ್ದೇನಿಲ್ಲ. ಸೊ ನಾವು ಬಗ್ರೈಸ್ ಮಾಡಿ ಕ್ಲಿಯರ್ ಆದ್ರೆ
ಸರ್, ಒನ್ ಇಯರ್ ಇಂದ ಸಮಸ್ಯೆ ಸರ್.
ಇಲ್ಲ ಇಲ್ಲ, ಒನ್ ಇಯರ್ ಇಲ್ಲ ಇಲ್ಲ ಇಲ್ಲ, ಈಗ ಜಸ್ಟ್ ಒಂದು 2-3 ಒನ್ ಮಂತ್ ಇಂದ ಪ್ರಾಬ್ಲಮ್ ಆಗಿದೆ.
ಸರ್, ಈಗ ಏನು ಆನ್ಲೈನ್
ಮಾಡ್ಕೊಂಡ್ಬಂದ್ಬಿಡಿ ಅಂತ ಹೇಳ್ತಾರಂತೆ ಇಲ್ಲಿ ಖಾತೆ ಮಾಡ್ಕೊಂಡು.
ಈಗ ರಿಜಿಸ್ಟರ್ ಆಗೋಗಿದೀವಲ್ಲ ಸರ್.
ಅದಕ್ಕೆ
ಈಗ ರಿಜಿಸ್ಟ್ರೇಷನ್ ಆಗಿ ಇವಾಗ ಖಾತೆ ಸೈಟ್ ನಂಬರ್ ಬರ್ತಿಲ್ಲ ಅಂದ್ರೆ ತಿದ್ದುಪಡಿ ಮಾಡ್ಬೋದು.
ನಾವು ಇಲ್ಲಿ ವಿತೌಟ್ ನೀವು EC ನಲ್ಲಿ ಸೈಟ್ ನಂಬರ್ ಇಲ್ಲದೆ ನಾವು ಹೆಂಗ್ ಖಾತೆ ಮಾಡೋದು?
ಮತ್ತೆ ಈಗ ತಪ್ಪಾಗುತ್ತೆ.
ಸರ್ಕಾರ, ನಿಮಿಷ ನಿಮಿಷ. ಸರ್ಕಾರದಿಂದ ತಿದ್ದುಪಡಿ ಪತ್ರದಾಗ ತಿದ್ದುಪಡಿಗೆ ಅವಕಾಶ
ಅವಕಾಶನೇ ಇಲ್ಲ. ಹೌದು ಸರ್. ಸರ್, ಇದು ಎಷ್ಟು ಮಲ್ಟಿಪಲ್ ಪ್ರಾಬ್ಲಮ್ ಅಂದ್ರೆ ಒಂದು
ಇಲ್ಲ, ನೀವು ಹೇಳಿದ ಸಮಸ್ಯೆ ಎಲ್ಲ ಬಗ್ರೈಸ್ ಮಾಡಿದೀವಿ.
ಸರ್, ನಿಮಿಷ. ಇವಾಗ ಅವ್ರ ಗತಿ ಏನಾಗುತ್ತೆ ಸರ್? ಈಗ ತಿದ್ದುಪಡಿ ಪತ್ರ ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಆಗಲ್ಲ, ನೀವು ಖಾತೆ ಮಾಡ್ಕೊಡಲ್ಲ.
ಸೈಟ್ ನಂಬರ್
PID number ಇರ್ತಲ್ಲ ಸರ್, ಕ್ಲಿಯರ್ ಆಗಿರುತ್ತೆ.
ಸರ್, ಈಗ ಇವ್ರು ಸನತ್
ಅರ್ಥ ಆಗಿದೆ ನೀವು ಏನಾಗಿದೆ ಈಗ?
ಕ್ವಶನ್ಸ್ ಒಬ್ರು ಕೇಳಿ, ಆನ್ಸರ್ ಒಬ್ರು ಕಡೆಯಿಂದ ಹೋಗ್ಲಿ.
ಆಫ್ಲೈನ್ ಮಾಡ್ಕೊಡ್ಬೋದಲ್ಲ ಅಂತ ನಿಮ್ಮ ಇದರಲ್ಲಿ ರೈಟ್ಸ್ ಅಲ್ಲಿ ಇರುತ್ತಲ್ಲ.
ಇಲ್ಲ, ನಾವು ಅದಕ್ಕೆ ಒಂದು ಸಜೆಷನ್ ಹೇಳಿದ್ವಿ. ಇವ್ರೇನಂತಂದ್ರೆ EC ನಲ್ಲಿ ಬರ್ತಾ ಇಲ್ಲ ಅಷ್ಟೇ. ಇದ್ರಲ್ಲಿ ಸೇಲ್ ಡೀಡಲ್ಲಿ ಎಲ್ಲ ಬರ್ತಾ ಇದೆ, EC ನಲ್ಲಿ ಬರ್ತಾ ಇಲ್ಲ, EC 15 ಅಲ್ಲಿ ಬರ್ತಾ ಇಲ್ಲ. ಅದಕ್ಕೆ ನಾವೇನ್ ಹೇಳಿದ್ವಿ, ಸಬ್ ರಿಜಿಸ್ಟರ್ ಹೋಗ್ಬೇಕಾದ್ರೆ EC so and so ಪ್ರಾಪರ್ಟಿದು ಈ ತಾಂತ್ರಿಕ ಕಾರಣಗಳಿಂದ ಇದು ಖಾತೆ ಸಂಖ್ಯೆ ಬರ್ತಾ ಇಲ್ಲ, ಇದ್ರದ್ದು ಆಸ್ ಪರ್ ಸೇಲ್ ಡೀಡ್ ಪ್ರಕಾರ ಖಾತೆ ಸಂಖ್ಯೆ ಇದಾಕ್ಬಿಟ್ಟು ಅವ್ರು ದೃಢೀಕರಣ ಹಾಕಿ ಕೊಟ್ರೆ ನಮ್ಗೇನಾಗುತ್ತೆ, ನಮ್ಗೆ ಮ್ಯಾನ್ಯುವಲ್ ಬರೋದಿಲ್ಲ ನಮ್ಗೆ ಫೈಲ್.
ಆಯ್ತು ಸರ್, ದೃಢೀಕರಣ ಪತ್ರ ತಗೊಂಡ್ರೆ
ನಮಗೆ ನಾನು ಹೇಳಿದ್ ಕೇಳಿ, EC manual ಏನು
ಸರ್, ಯಾರೇ ಆಗಲಿ ಓನ್ಲಿ 30-40 ಇರೋರು ಅಷ್ಟೇ ಮನೆ, ಆಗ ದೊಡ್ಡ ಸೈಟ್ಗಳು ಇಲ್ವಾ ತುಮಕೂರಲ್ಲಿ?
ಆಯ್ತು, ನೀವ್ ಹೇಳಿದ್ದನ್ನ ನಿಮ್ಮ ಈಗಿನ ಅಸೋಸಿಯೇಷನ್ ಕಡೆಯಿಂದ ಅಥವಾ ನಿಮ್ಮ ಏನು ನಾಗರಿಕ ವೇದಿಕೆ ಕಡೆಯಿಂದ ರಿಕ್ವೆಸ್ಟ್ ಬಂತು ಅಂತ
ಎಲ್ಲ ಇದೆ.
ಸರ್, ಈಗ ಇನ್ನೊಂದು ಮೇಜರ್ ಏನಾಗಿದೆ ಸರ್, ಪ್ರಾಬ್ಲಮ್ ಆಗ್ತಾ ಇರೋದು, ನಿಮ್ಮಿಂದ ಈ ಖಾತೆಗಳು ಹೋಗ್ತಾ ಇದ್ರೆ ರಿಜಿಸ್ಟ್ರೇಷನ್ ಹೋದ್ರೆ ಅಲ್ಲಿ ಪ್ರಾಬ್ಲಮ್ ಏನಾಗಿದೆ ಅಂದ್ರೆ ಸ್ವತ್ತು ನಮ್ಮ
ಅಣ್ಣ, ಒಂದು ಒಬ್ಬಂದು ಕಂಪ್ಲೀಟ್ ಮಾಡಕ್ಕೆ.
ಆಯ್ತು, ಆಯ್ತು.
ಹೋಗ್ಬಿಟ್ಟು ನಾನು ನಿಮ್ಮ ಎಲ್ಲ ಏನು ಎಲ್ಲಾ ಕಡೆನೂ ಹೋಗ್ಬಿಟ್ಟು ನಾನು ಕಾಂಟ್ಯಾಕ್ಟ್ ಮಾಡ್ಬೋದು.
ನಿಮ್ದು ಅದು next
ಅಲ್ಲಿ ಶಿವಕುಮಾರ್ ಸರ್ ಹತ್ರ ಕೂಡ ನಾನು ಮಾತಾಡಿದೆ, ಇಲ್ಲ ನಮ್ದೇನು ಸಾಫ್ಟ್ವೇರ್ ಪ್ರಾಬ್ಲಮ್ ಇಲ್ಲ ಅಂತಾರೆ. ನಾವು ಅಕ್ಟೋಬರ್ ನವೆಂಬರ್ ಕೊಟ್ಟಿರೋ ಅರ್ಜಿಗಳು ಇನ್ನೂ ಇವತ್ತು ಇಟ್ಕೊಂಡಿದ್ದಾರೆ. ಯಾವ ಹೊಸ ಖಾತೆಗಳು ಖಾತೆ
ಲೇಔಟ್ಗಳು ಆಯ್ತು ಆಯ್ತು, ನೀವು ಹೇಳಿದ್ದಕ್ಕೂ ಆಗಿದೆ. ಅದು ಏನಾಗಿದೆ, ಸಾಫ್ಟ್ವೇರ್ ರೆಡಿ ಮಾಡ್ತಿರೋದ್ರಿಂದ ಈಗ ಲಾಸ್ಟ್ 3-4 ಡೇಸ್ ಇಂದ ಈ ತರ ಬಿಟ್ಟಿದ್ದಾರೆ. ಈಗ ಬಂದಿರೋ ನಾವು ಮಾಡ್ತಿದೀವಿ. ಈಗ ಏನಾಗುತ್ತೆ, ಸೊ ಅದಕ್ಕೆ ಸಾಫ್ಟ್ವೇರ್ ಸಪರೇಟ್ ಲಿಂಕ್ ಇದೆ. ಅದಕ್ಕೆ ಏನು ಈ ಲೇಔಟ್ ಅಲ್ಲಿ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥ ಸೈಟ್. ಈಗ ತಾವು ಏನ್ ಹೇಳಿದ್ರಲ್ಲ, ಬಿ ಖಾತಾ ಟು ಎ ಖಾತಾ ಕನ್ವರ್ಷನ್ಗೆ ಅಂತ, ಈಗ ಸರ್ಕಾರದಿಂದ ಸುತ್ತೋಲೆ ಬಂದಿದೆ. ಸೊ ಅದಕ್ಕೆ ಸಾಫ್ಟ್ವೇರು ರಾಜ್ಯ ಹಂತದಲ್ಲಿ ಮಾಡ್ತಾ ಇದ್ದಾರೆ. ಅದು ಫೆಬ್ರವರಿ ಎಂಡ್ ಒಳಗಡೆ ಅದನ್ನ ಮಾಡಿ ಸಾಫ್ಟ್ವೇರ್ ಲಾಂಚ್ ಮಾಡ್ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಈ ಸರ್ಕ್ಯುಲರ್ಸ್ ಎಲ್ಲಾನು ನಾವು ನಮ್ಮ ವೆಬ್ಸೈಟ್ ಅಲ್ಲಿ ಅಪ್ಲೋಡ್ ಮಾಡಿದ್ದೀವಿ.
ಬಿಲ್ಡಿಂಗ್ ಲೈಸೆನ್ಸ್ ಕೊಡ್ತೀರಾ?
ಹೇಳ್ಬಿಡ್ತೀನಿ ನಾನು ಒಂದೊಂದೇ.
ಓಕೆ.
ಸರ್ಕ್ಯುಲರ್ ಅಲ್ಲಿ ತುಂಬಾ ಚೆನ್ನಾಗಿ ವಿವರಣೆ ಕೊಟ್ಟಿದ್ದಾರೆ, ತಾವು ಸಹ ಓದ್ಕೋಬಹುದು. ಅದರಲ್ಲಿ ಬಿಲ್ಡಿಂಗ್ ಲೈಸೆನ್ಸ್ಗೆ ಈಗ ಆಲ್ರೆಡಿ ಕಟ್ಟಡ ಕಟ್ಟಿದ್ದವರಿಗೆ ಅದನ್ನ ಬಿ ಖಾತಾ ಟು ಎ ಖಾತಾ ಕನ್ವರ್ಟ್ ಮಾಡೋದಕ್ಕೆ ಯಾವ ತರ ಅಂತಂದ್ರೆ, ನಮ್ದು ಸೆಕ್ಷನ್ಸ್ ಏನ್ ಬರುತ್ತಲ್ಲ, ಆ ವೈಲೇಷನ್ ಆಗದಲ್ಲೇ ಇದ್ರೆ ಆಸ್ ಪರ್ ರೂಲ್ಸ್ ಪ್ರಕಾರ ಏನು ಬಿಲ್ಡಿಂಗ್ ಬೈಲಾಸು ಅಥವಾ ZR violation ಆಗಿಲ್ಲದೆ ಇರ್ತಕ್ಕಂಥ ಕಟ್ಟಡಗಳಿಗೆ ಬಿ ಖಾತಲ್ಲಿ ಕೊಟ್ಕೊಂಡಿದ್ರೆ, ಸೊ ಅದನ್ನ ನಮ್ಮ ಇಂಜಿನಿಯರಿಂಗ್ ಸೆಕ್ಷನ್ ವೆರಿಫೈ ಮಾಡಿ ಅದನ್ನು ಸಹ ಬಿ ಖಾತಾ ಟು ಎ ಖಾತಾ ಕನ್ವರ್ಟ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಮಾಡ್ಕೊಟ್ಟಿದ್ದಾರೆ ಈ ಸರ್ಕ್ಯುಲರ್. ಅಂದ್ರೆ ವೈಲೇಷನ್ ಆಗಿರಬಾರ್ದು. ಸೊ ಕಟ್ಟಡಗಳು ಹೇಗೆ ಕಟ್ಕೊಂಡು ಆ ಥರ ವೈಲೇಷನ್ ಆಗಿದ್ರೆ ಇದು ಮಾಡೋದಿಲ್ಲ, ಬರೋದಿಲ್ಲ. ಆಸ್ ಪರ್ ಬಿಲ್ಡಿಂಗ್ ರೂಲ್ಸ್ ಏನಿದೆ ಅದ್ರ ಪ್ರಕಾರ ಕಟ್ಟಡ ಕಟ್ಕೊಂಡಿದ್ರೆ, ಬಿ ಖಾತಾ ಸೈಟ್ ಕೊಟ್ಕೊಂಡಿದ್ರೆ ಅವ್ರಿಗೂ ಸಹ ನಾವು ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಸೊ ಇನ್ನು ಎರಡನೇ ಇದರಲ್ಲಿ ಏನ್ ಹೇಳ್ತಾರೆ, ಬಿ ಖಾತಾ ಟು ಎ ಖಾತಾ ಕನ್ವರ್ಷನ್ ಮಾಡ್ಕೊಳ್ಳೋದಕ್ಕೆ ಏನ್ ಹೇಳ್ತಾರೆ, ಅವರು ಎಲ್ಲಿ ಮಾಡ್ಕೊಂಡಿರ್ತಾರೆ ಅಲ್ಲಿ ಸಾರ್ವಜನಿಕ ರಸ್ತೆ ಇರಬೇಕು. ಸಾರ್ವಜನಿಕ ರಸ್ತೆ ಅಂತ ಡಿಕ್ಲೇರ್ ಆಗಿರ್ಬೇಕಾಗುತ್ತೆ. ಸೊ ಓಡಾಡೋದಕ್ಕೆ ರಸ್ತೆ ಇಲ್ಲದೇ ಅವ್ರು ಸೈಟ್ಗಳು ಮಾಡ್ಕೊಂಡಿರ್ತಾರೆ ಕೆಲವರೆಲ್ಲ ರೆವಿನ್ಯೂ ಸೈಟ್ಗಳಲ್ಲಿ. 6 ಅಡಿ ಸೈಟ್ ಮಾಡ್ಕೊಂಡ್ರೆ, 8 ಅಡಿ ಸೈಟ್ ಮಾಡ್ಕೊಂಡ್ರೆ ಬಿಡುತ್ತೆ. ಸಾರ್ವಜನಿಕ ರಸ್ತೆ ಅಂದ್ರೆ ನಿಮ್ಗೆ ಗೊತ್ತಿದೆ, 9 ಮೀಟರ್ ರೋಡ್ ಇರಬೇಕು. ಸೊ ಅಂತ ಇದನ್ನ ಸಾರ್ವಜನಿಕ ರಸ್ತೆ ಅಂತ ಘೋಷಣೆ ಆದ್ಮೇಲೆ ಅವರು ಏನ್ ಮಾಡ್ತಾರೆ, ನಮ್ಮ ಪ್ಲಾನಿಂಗ್ ಅಥಾರಿಟಿಗೆ ಹೋಗಿ ಅಲ್ಲಿ ಸಹ KTCP act ಅಡಿನಲ್ಲಿ ಅಲ್ಲಿ ಬಂತು ಅಂತಂದ್ರೆ ಅಲ್ಲೇನೆ ಸಿಂಗಲ್ ಲೇಔಟ್ ಪ್ಲಾನ್ ಅಪ್ರೂವಲ್ ಮಾಡಿಸ್ಕೊಂಡು, ಸಿಂಗಲ್ ಲೇಔಟ್ ಪ್ಲಾನ್ ಮುಂಚೆ ಅವಕಾಶ ಇರಲಿಲ್ಲ, ಸಿಂಗಲ್ ಲೇಔಟ್ ಪ್ಲಾನ್ ಅಪ್ರೂವಲ್ ಮಾಡಿಸ್ಕೊ ಬಂದ್ರೆ ನಾವು ಇಲ್ಲಿ ಅದನ್ನ ಬಿ ಖಾತಾ ಟು ಎ ಖಾತೆ ಕನ್ವರ್ಟ್ ಮಾಡ್ಕೊಡ್ತೀವಿ.
ಸರ್, ಈ 20 ಅಡಿ ರಸ್ತೆ ಇರುತ್ತೆ ಅನ್ಕೊಳ್ಳಿ.
ಇಲ್ಲ.
ಒಂದು ನಿಮಿಷ, ನಿಮಿಷ. ಸುತ್ತಲೂ ಮನೆ ಕಟ್ಟಿರ್ತಾರೆ. ಒಂದು ತಾರ್ ರೋಡ್ ಸೈಟ್ ಇದೆ, ಒಂದು ಮನೆ, ಸುತ್ತಲೂ ಮನೆ ಕಟ್ಟಿರ್ತಾರೆ, ಮಧ್ಯೆ ಒಂದು ಬಿ ಖಾತಾ ಸೈಟ್ ಇರುತ್ತೆ. ಸೊ ಅದಕ್ಕೆ ಈಗ ಬಿಲ್ಡಿಂಗ್ ಅಪ್ರೂವಲ್ 30 ಫೀಟ್ ರೋಡ್ ಹೆಂಗ್ ಕೊಡೋದು ಬರುತ್ತೆ? 30 ಫೀಟ್.
ಅದನ್ನೇ ಹೇಳ್ತಿರೋದು. ಯಾರು ಆ ಥರ ಕಂಜೆಸ್ಟೆಡ್ ಗಳಾಗಿದ್ದಕ್ಕೆ ಕೊಡೋಕಿಲ್ಲ. ಆ ಹೊಸ ಸರ್ಕ್ಯುಲರ್ ಪ್ರಕಾರ ಅದನ್ನೇ ಹೇಳ್ತಾರೆ.
ಓಕೆ ಸರ್, ಒಂದು ನಿಮಿಷ ಸರ್, ಇಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ನಾನು ಮಾತಾಡ ಈಗ.
ನೀವು ಹೇಳಿದ ಅರ್ಥ ಆಯ್ತು.
ಸರ್, ಈಗ 14 ಪಂಚಾಯತಿಗಳನ್ನ ನೀವು ಅಪ್ಗ್ರೇಡ್ ಮಾಡ್ಕೊಳ್ತಾ ಇದ್ದೀರಾ ಸರ್, ಮತ್ತೆ ತಿರ್ಗಾ ಕಾರ್ಪೊರೇಷನ್ ಸೇರಿಸ್ಕೊಂತಾ ಇದ್ದೀರಾ. ಇವತ್ತು ನಮಗೆ ಇಲ್ಲೇ ಉಪ್ಪಾರಳ್ಳಿ ಏರಿಯಾ ತುಂಬಾ ಹಳೆ ಏರಿಯಾ ಸರ್, ಅದು ಇತಿಹಾಸ 100 ವರ್ಷದ ಹಳೆ ಹಳ್ಳಿ. ಹಳೆ ಹಳ್ಳಿಲೆಲ್ಲ 10 ಅಡಿ 15 ಅಡಿ ಎಲ್ಲ ಹೆಂಚಿನ ಮನೆಗಳು ತಗೊಂಡ್ರೆ ನೀವು ಆಲೆ ಈಗಾಗಲೇ ಖಾತೆನೂ ಮಾಡ್ಕೊಟ್ಟಿದ್ರೆ, ಅಸೆಸ್ಮೆಂಟ್ ಖಾತೆನೂ ಮಾಡ್ಕೊಟ್ಟಿದ್ರೆ ಸರ್. ಈಗ ಅವನೇನೋ ಕೆಡವ್ಬಿಟ್ಟು ಹೆಂಚಿನ ಮನೆ ಇರುತ್ತೆ, 100 ವರ್ಷ ಆಗಿರುತ್ತೆ, ಈಗ ಅವನಿಗೆ ಯಾವ ರೀತಿ ಲೈಸೆನ್ಸ್ ತಗೋಬೇಕು ಸರ್? ಇವಾಗ ಇವತ್ತು ಇರ್ರೆಸ್ಪೆಕ್ಟಿವ್ ಆಗಿ 14 ವಿಲೇಜ್ ಸೇರಿಸ್ಕೊಂತಾ ಇದ್ರೆ ಗೂಳೂರು ಅಪ್ಪ ಎಲ್ಲ ಸಣ್ಣ ಸಣ್ಣ ಹಳ್ಳಿಗಳು ಅವತ್ತೇನೋ ಭಾಗ ಮಾಡ್ಕೊಂಡಿರ್ತಾರೆ. ಮೇಜರ್ ಆಗಿ ಒಂದು ದೊಡ್ಡ ಸೈಟ್ ನ ನಾಲ್ಕು ಜನ ಅಲ್ಲೇ ಭಾಗಗಳು ಮಾಡ್ಕೊಂಡು ಅಣ್ತಂದಿರು ಮಾಡ್ಕೊಂತಾರೆ, ಅವ್ರು ಎಲ್ಲಿ ಸೆಟ್ ಬ್ಯಾಕ್ ಬಿಡ್ತಾರೆ. ಇದನ್ನ ಸರ್ ಸರ್ಕಾರದ ಪೂರಕವಾದಂತ ವ್ಯವಸ್ಥೆ ಏನಾಗ್ತಾ ಇದೆ ಮತ್ತೆ ಈ ಒಂದು ಯೂಸರ್ ಫ್ರೆಂಡ್ಲಿ ಯಾರಿಗೆ ಅನುಕೂಲ ಆಗ್ತಾ ಇದೆ ಸರ್?
ನಾನು ಹೇಳ್ತೀನಿ ನಾನು ಈಗ. ಅದಕ್ಕೆ ಸರ್ಕಾರ ಸರ್ಕ್ಯುಲರ್ ಮಾಡಿದೆ. ಏನಂತ ಹೇಳ್ತಾರೆ ಅಂತಂದ್ರೆ, ಈ ಕಟ್ಟಡ ನಿರ್ಮಿಸದೆ ಉದ್ದೇಶಿಸಲಾಗಿರೋ ಖಾಲಿ ನಿವೇಶನಗಳೇನಾದ್ರು ಇತ್ತು ಅಂತಂದ್ರೆ ಫಸ್ಟ್ ಅಲ್ಲಿ ಸಾರ್ವಜನಿಕ ರಸ್ತೆ ಅಂತ ಅದನ್ನ ಡಿಕ್ಲೇರ್ ಮಾಡ್ಬೇಕಾಗುತ್ತೆ.
ಸರ್, ನೀವು 30 ಅಡಿ ಹೇಳ್ತಾ ಇದ್ದೀರಾ, ನಾವು 20 ಅಡಿ ರಸ್ತೆಗೆ ಏನ್ ಮಾಡ್ತೀವಿ?
ನಾನು ಅದನ್ನ ಸರ್ಕಾರದ ರೂಲ್ಸ್ ಏನಿದೆ ನಾನು ಅದನ್ನ ಹೇಳ್ತೀನಿ.
ಇಲ್ಲ ಇಲ್ಲ, ಒಂದ್ ನಿಮಿಷ. ಆಗ್ಲಿ ಸರ್, ಆಗ್ಲಿ.
ಸರ್, ಇಲ್ಲ, ಅದಕ್ಕೆ ಇನ್ನೊಂದು ಐತೆ ಸರ್.
ನಾನು ಹೇಳ್ತೀನಿ.
ಅದಕ್ಕೆ ಟುಡಾ ಇವರು ಇಲ್ಲಿ ಮಾಡಿದ್ರೆ ಮಾಡಲ್ಲ, ಮೊದಲು ಸಿಂಗಲ್ ಸೈಟ್ ಮಾಡ್ತಿದ್ರು, ಆ ತರ ಸಿಂಗಲ್ ಸೈಟ್ ಮಾಡ್ತಾರೆ, ಟುಡಾ ಕಳಿಸ್ತಾರೆ, ಟುಡಾದಲ್ಲಿ 15 ಅಡಿ ಇದು ಕಟ್ ಮಾಡಿ
ನಾನು ಹೇಳ್ತೀನಿ ಕೇಳಿ.
ಸರ್, ಈಗ ನಮ್ಮ ಸರ್ ಲ್ಯಾಂಡ್ ಡೆವಲಪರ್ ಅಳಿಲು ನಮ್ಮ ಒಂದು ರಿಕ್ವೆಸ್ಟ್ ಸರ್.
ಅಷ್ಟೇ. ಇವ್ರು ಅದೆಲ್ಲ
ಈಗ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ರುದ್ರೇಶ್ವರ, ನಮ್ಮದು ರಿಲಿಂಕ್ವಿಶ್ ಈಗೆಲ್ಲ ಈ ಮೀಟಿಂಗ್ ಅಲ್ಲಿ, ಮೊನ್ನೆ ಮೀಟಿಂಗ್ ಅಲ್ಲಿ ಒಂದು 60-70 ಸಬ್ಜೆಕ್ಟ್ ಆಗಿದೆ ಸರ್. ಇಮಿಡಿಯೇಟ್ ನಂದು ಆಲೆ ಒಂದು ಬಂದಿದೆ ಸರ್. ನಮಗೆ ತ್ವರಿತವಾಗಿ ಸರ್ಕಾರಕ್ಕೆ ನಾವು ಮುಫತ್ತಾಗಿ ಬಿಟ್ಕೊಡ್ತಾ ಇರೋದು ಸರ್. ಈ ಖಾತೆ ಆದ್ರೆ ನಮ್ಗೆ ರಿಲಿಂಕ್ವಿಶ್ ರಿಜಿಸ್ಟ್ರೇಷನ್ ಆಗೋದು. ಆ ರಿಜಿಸ್ಟ್ರೇಷನ್ ಯಾವುದೇ ರೀತಿ ತೊಂದರೆ ಆಗದೆ ಸ್ವಲ್ಪ ಬೇಗ ವಿತಿನ್ ಒಂದು ವೀಕ್ ಒಳಗಡೆ ಅದನ್ನ ಮಾಡಿಸೋದಕ್ಕೆ ವ್ಯವಸ್ಥೆ ಮಾಡ್ಕೊಳ್ಳಿ ಸರ್.
ಆಯ್ತು, ಈಗ ಆಲ್ರೆಡಿ ನಾನು OM ಹಾಕಿದ್ದೀನಿ.
ಓಕೆ ಸರ್, ಎಲ್ಲ ಎಲ್ಲೆಲ್ಲಿ ನಿಂತಿರ್ತಾವೋ ಅಂತದಲ್ಲಿ ಸುಮ್ಮನೆ ಇಲ್ಲಿ ಏನಾಗಿದೆ ಸರ್, ಎಲ್ಲೋ ಒಂದು ವಿಳಂಬ ಧೋರಣೆ ಜಿಜ್ಞಾಸೆ ಸರ್. ಇನ್ ಬೇರೆ ವಿಚಾರ ನಾನು ಮಾತಾಡಕ್ ಹೋಗಲ್ಲ. ಆ ಎಲ್ಲೋ ಒಂದು ಆ ಧೋರಣೆ ಬೇಡ, ಎಲ್ಲೋ ಒಂದೊಂದು ಯೂಸರ್ ಫ್ರೆಂಡ್ಲಿಯಲ್ಲಿ ಅವರು ನಮ್ಮ ಸರ್ಕಾರಕ್ಕೆ, ಯಾಕೆಂದ್ರೆ CA ಜಾಗನೂ ಸರ್ ಕೋಟಿಗಟ್ಟಲೆ ಬೆಲೆ ಬಾಳ್ತಕ್ಕಂಥ ಜಾಗನ ನಾವು ಮುಫತ್ತಾಗಿ ಟೂಡಾಗಿ ಬರ್ಕೊಡ್ತೀವಿ ಸರ್. ಅದಕ್ಕೂ ಖಾತೆ ಆಗಬೇಕು. ಈ ಖಾತೆ ಆಗೋದನ್ನ ಸ್ವಲ್ಪ ಬೇಗ ಮಾಡಿಕೊಟ್ರೆ ಪಾರ್ಕ್ಗಳೆಲ್ಲ ತುಂಬಾ ಚೆನ್ನಾಗಿ ಮಾಡ್ತೀವಿ. ಆಮೇಲೆ ಒಂದು ಸರ್, ಎರಡನೇದಾಗಿ NOCಗಳು ಬರ್ತದೆ ಸರ್. ನಮ್ದೆಲ್ಲ ಫುಲ್ಲಿ ಡೆವಲಪ್ಮೆಂಟ್ ಆದ್ಮೇಲೆ ನಮ್ಗೆ NOC ಬರ್ತದೆ ಇಂಜಿನಿಯರ್ ಸೆಕ್ಷನ್ಗೆ. ನಮ್ಮಲ್ಲಿ ಟೂಡಾದಲ್ಲಿ ಇಂಜಿನಿಯರ್ ಸೆಕ್ಷನ್ ಇದೆ, 4% ಸೂಪರ್ವಿಷನ್ ಚಾರ್ಜ್ ತಗೊಂಡು ಫೈನಲ್ ಪ್ಲಾನ್ ಟೆಕ್ನಿಕಲ್ ಒಪಿನಿಯನ್ ಎಲ್ಲಾ ವರ್ಕ್ ಸಮರ್ಪಕವಾಗಿ ಮಾಡಿದ್ರೆ ಅಂತ ತಿರ್ಗಾ ಮತ್ತೆ ಇವ್ರು ಇನ್ಸ್ಪೆಕ್ಷನ್ ಹಾಕೊಂತಾರೆ ಸರ್. 5 ಟೇಬಲ್ಗೆ ಹೋಗ್ಬೇಕು. 5 ಟೇಬಲ್ ಅಲ್ಲೂ ಸುಮಾರು 2 ತಿಂಗಳು 3 ತಿಂಗಳು ನಮ್ಗೆ ವಿಳಂಬ ಆಗ್ತದೆ ಸರ್.
ಸರ್, ಅವ್ರು ಕೇಳೋದು ಏನು ಅಂತಂದ್ರೆ ಆಗಿದೆ ಆಗಿಲ್ಲ ಎರಡೇ ಕೇಳೋದು. ಕೆಲಸ ಆಗಿದೆಯಾ ಆಗಿಲ್ಲ ಅಂತ.
ಆಗಿಲ್ವಾ
ಇಲ್ಲಿ ಹೆಂಗೆ ಅಂತಂದ್ರೆ ಎಲ್ಲಾನು ಮತ್ತೆ
ಇಲ್ಲ, ಅದೇನಾಗುತ್ತೆ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಈಗ ಏನಾಗುತ್ತೆ, ಅದು ಹ್ಯಾಂಡ್ ಓವರ್ ಲೋಕಲ್ ಬಾಡಿಗೆ ನೆಕ್ಸ್ಟ್ ಹಸ್ತಾಂತರ ಆಗಿರೋದ್ರಿಂದ ಅವ್ರು ಕಂಪ್ಲೀಟ್ಲಿ ಮಾಡಿದಾರೋ ಇಲ್ವೋ ಅಂತ ನಮ್ಮಲ್ಲಿ ಚೆಕ್ ಮಾಡ್ಕೊಳ್ಳೇಬೇಕಾಗುತ್ತೆ.
ಅಷ್ಟೇ ಸರ್, ಆಗಿದೆ, ಆಗಿಲ್ಲ.
ಅಲ್ಲ, ನಾನು ಹೇಳ್ಬಿಡ್ತೀನಿ ಕೇಳಿಸ್ಕೊಳ್ಳಿ. ಅದೇನ್ ಡಿಲೇ ಆಗ್ತಿದ್ರೆ ಅದನ್ನ ಕಮಿಷನರ್ ಮೇಡಮ್ ನಾನು ಬೇಕಾದ್ರೆ ಬೇಗ ಆದಷ್ಟು ಬೇಗ ತುರ್ತು ಬಟ್ ಆದ್ರೆ ನಮ್ ಕಡೆ ಇಂಜಿನಿಯರ್ಸ್ ಕಡೆಯಿಂದ ಇನ್ಸ್ಪೆಕ್ಷನ್ ಆಗ್ಲೇಬೇಕು.
ಅದನ್ನ ಅದು ಸ್ವಲ್ಪ ಇಂಜಿನಿಯರ್ ಸೆಕ್ಷನ್ ಅಲ್ಲಿ ಸರ್ ಸ್ವಲ್ಪ
ಯಾಕೆಂದ್ರೆ ಡೆವಲಪ್ ಮಾಡಿ ನಮ್ಗೆ ಹ್ಯಾಂಡ್ ಓವರ್ ಮಾಡಿದ್ಮೇಲೆ ನೆಕ್ಸ್ಟ್ ಮೇಂಟೆನೆನ್ಸ್ ಎಲ್ಲ ನಮ್ದೇ ಬರೋದು.
ಅದು ಮಾಡಿ ಸರ್. ಸರ್, ಧಾರಾಳವಾಗಿ ಮಾಡಿ ಸರ್, ಅದನ್ನು ತ್ವರಿತವಾಗಿ ಮಾಡ್ಕೊಡಿ ಸರ್.
ಖಂಡಿತ.
ನಾವು ಸರ್
ಬಿಲ್ಡಿಂಗ್ ಲೈಸೆನ್ಸ್ ಸರ್.
ಇಲ್ಲ, ಅದು ಸ್ವಲ್ಪ ಈಗ ಮತ್ತೆ ಸಾಫ್ಟ್ವೇರ್ ಬಿಟ್ಟಿದ್ದಾರೆ ಈಗ. ಹಳೆ ಪ್ರಾಬ್ಲಮ್ ಆಗಿರೋದ್ರಿಂದ ಹಳೆ ಸಾಫ್ಟ್ವೇರ್ ಮಾಡ್ತೀರಿ ಅಂತ. ಸೊ ಈಗ ಚಾಲನೆ ಆಗಿದೆ ಈಗ ಬಿಲ್ಡಿಂಗ್.
ಆಗಿಲ್ಲ ಸರ್.
ಸರ್, ಇನ್ನು ಆಗಿಲ್ಲ.
ಆಮೇಲೆ ಇನ್ನೊಂದು ರಿಕ್ವೆಸ್ಟ್.
ಹಾ.
30-40ನವ್ರಿಗೆಲ್ಲ OCCC ಮಾಡಿ ಎಲೆಕ್ಟ್ರಿಕ್ ಬಿಲ್ಲು ಕೊಡ್ಲಿಕ್ಕೆ ಸರ್ಕಾರ ಆದೇಶ ಮಾಡ್ತು, ತಾವು ಅದನ್ನು ಪಾಲಿಸ್ತಾ ಇದ್ದಾರೆ. ಸರ್ಕಾರದ ಆದೇಶಕ್ಕೆ ಮಾತ್ರ ಅಧಿಕಾರಿಗಳು ಕಾಯ್ತಾ ಇದ್ದಾರಾ, ಇಲ್ಲ ತುಮಕೂರಲ್ಲಿ ಜನರು ಬಡವರನ್ನ ನೀವು ಪರಿಗಣಿಸಿ ನಮ್ಮಿಂದ ಸಮಯ ಇಷ್ಟು ತುಮಕೂರು 30-40ಗಿಂತ ಮಿಗಿಲಾಗಿ ದೊಡ್ಡ ಸೈಟ್ಗಳಲ್ಲೂ ಮನೆ ಕಟ್ಕೊಂಡಿರೋರು ಇದ್ದಾರೆ ಆಲ್ರೆಡಿ ಅವರು.
ಒಂಚೂರು ಟಚ್ ಅಲ್ಲಿ ಒಂದು ನೀವೊಂದು ನಿಮ್ ಮೀಟಿಂಗ್ ಅಲ್ಲಿ ತಗೊಳ್ಳಿ ಸರ್. ಈ ತರದೊಂದು ಸಮಸ್ಯೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿಂದ ಹೋದಾಗ ಅಲ್ಲಿ ಒಂದು ಅಫಿಷಿಯಲ್ ಆಗಿ ಅದು ಕೌಂಟ್ ಆಗುತ್ತೆ. ನಾವು ಒಂದು ವ್ಯಾಲ್ಯೂಬಲ್ ಕಾಸ್ ಇರೋ ಮಾತ್ರ ಕೇಳ್ತಾರೆ.
ನೀವೇನ್ ಕೊಟ್ಟಿದ್ದೀರಾ ಇದೆಲ್ಲ ಒಂದು ರೆಕಮೆಂಡ್ ಮಾಡಿ ಕಳಿಸಿ.
Thank you.
ಇಲ್ಲ, ಇಲ್ಲ, ಇಲ್ಲ.